ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. ಪರಿಪರಿಯನೇಕ ಶಾಸ್ತ್ರವನು ವ್ಯರ್ಥವಾಯಿತು ಭಕುತಿ. ಪರಿಪರಿ ಶಾಸ್ತ್ರವನೋದಿದರೇನು, ಬೆರಳೊಳು ಜಪಮಣಿ ಎಣಿಸಿದರೇನು, ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. ಪರಿಪರಿ ಅನೇಕ ಶಾಸ್ತ್ರವನೋದಿ ವ್ಯರ್ಥವಾಯಿತು ಭಕುತಿ ಭಕುತಿ. ಪರಿಪರಿ ಅನೇಕ ಶಾಸ್ತ್ರವನೋದಿ ವ್ಯರ್ಥವಾಯಿತು ಭಕುತಿ. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. ಆರು ಶಾಸ್ತ್ರಗಳ ಓದಿದರೇನು, ನೂರಾರು ಪುರಾಣವ ಮುಗಿಸಿದರೇನು? ಆರು ಶಾಸ್ತ್ರಗಳ ಓದಿದರೇನು, ನೂರಾರು ಪುರಾಣವ ಮುಗಿಸಿದರೇನು? ಸಾರನೂರ ಕಥೆ ಕೇಳಿದರೇನು, ಸಾರನೂರ ಕಥೆ ಕೇಳಿದರೇನು? ಧೀರನಂತೆ ತಾ ತಿರುಗಿದರೇನು, ಧೀರನಂತೆ ತಾ ತಿರುಗಿದರೇನು? ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. ಕೊರಳೊಳು ಮಾಲೆಯ ಧರಿಸಿದರೇನು, ಬೆರಳೊಳು ಜಪಮಣಿ ಎಣಿಸಿದರೇನು, ಕೊರಳುಳು ಮಾಲೆಯ ಧರಿಸಿದರೇನು, ಬೆರಳುಳು ಜಪಮಣಿ ಎಣಿಸಿದರೇನು, ಶರೀರಕ್ಕೆ ಕಷ್ಟವ ಪಡಿಸಿದರೇನು, ಶರೀರಕ್ಕೆ ಕಷ್ಟವ ಪಡಿಸಿದರೇನು, ಮರುಳನಂತೆ ತಾ ತಿರುಗಿದರೇನು, ಮರುಳನಂತೆ ತಾ ತಿರುಗಿದರೇನು, ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. ನಾರಿಯ ಭೋಗ ಅಳಿದಾರೇನು, ನಾರಿಯ ಭೋಗ ಅಳಿದಾರೇನು, ಶರೀರಕ್ಕೆ ಕಷ್ಟವ ಪಡಿಸಿದರೇನು, ನಾರಿಯ ಭೋಗ ಅಳಿದಾರೇನು, ಶರೀರಕ್ಕೆ ಕಷ್ಟವ ಪಡಿಸಿದರೇನು, ನಾರದ ವರದ ಶ್ರೀ ಪುರಂದರ ವಿಠಲನ ವಿಠಲ ವಿಠಲ. ನಾರದ ವರದ ಶ್ರೀ ಪುರಂದರ ವಿಠಲನ, ನಾರದ ವರದ ಶ್ರೀ ಪುರಂದರ ವಿಠಲನ ಸೇರಿ ಮುಕ್ತಿ ಪದ ಕೊಳ್ಳುವ ತನಕ ದೊರೆಯದಣ್ಣ ಮುಕುತಿ. ಪರಿಪರಿಯನೇಕ ಶಾಸ್ತ್ರವನೋದಿ ವ್ಯರ್ಥವಾಯಿತು ಭಕುತಿ ಭಕುತಿ. ಪರಿಪರಿಯನೇಕ ಶಾಸ್ತ್ರವನೋದಿ ವ್ಯರ್ಥವಾಯಿತು ಭಕುತಿ. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ, ದೊರೆಯದಣ್ಣ ಮುಕುತಿ, ದೊರೆಯದಣ್ಣ ಮುಕುತಿ.